ಹಾಯ್ ಫ್ರೆಂಡ್ಸ್, ನಮ್ಮ Puran Payan ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಶಿವನು ಅರ್ಧನಾರೀಶ್ವರನಾದ ಕಥೆಯನ್ನು ತಿಳಿದುಕೊಳ್ಳೋಣ. ಒಂದು ಕಾಲದಲ್ಲಿ ಭೃಂಗಿ ಎನ್ನುವ ಮಹಾನ್ ಋಷಿ ಇದ್ದನು. ಆತನು ಪರಶಿವನ ಪರಮ ಭಕ್ತನಾಗಿದ್ದನು. ಶಿವನ ಮೇಲೆ ಆತನಿಗೆ ಎಷ್ಟು ಭಕ್ತಿ ಎಂದರೆ ಭೃಂಗಿ ಮಹರ್ಷಿಯು ಶಿವನನ್ನು ಬಿಟ್ಟು ಬೇರೆ ದೇವರನ್ನು ಕೂಡ ಆರಾಧಿಸುತ್ತಿರಲಿಲ್ಲ. ತಾಯಿ ಪಾರ್ವತಿ ಕೂಡ ಶಿವನಿಂದ ಪ್ರತ್ಯೇಕವೆಂದು ತಿಳಿದು ಪಾರ್ವತಿಯನ್ನು ಕೂಡ ಪೂಜಿಸುತ್ತಿರಲಿಲ್ಲ. ಒಮ್ಮೆ ಭೋಲೆನಾಥನು ಆತನ ಅಪಾರ ಭಕ್ತಿಯನ್ನು ಪರೀಕ್ಷಿಸಲು ನಿರ್ಧರಿಸಿದನು. ಶಿವನು ಭೃಂಗಿ ಮುನಿಯನ್ನು ಪರೀಕ್ಷಿಸಲು ಪಾರ್ವತಿಯೊಡನೆ ಬಂದನು. ಶಿವ ಮತ್ತು ಪಾರ್ವತಿಯನ್ನು ಕಂಡ ಭೃಂಗಿ ಮಹರ್ಷಿಯು ಶಿವನ ಸುತ್ತಲೂ ಸುತ್ತಿ ಆಶೀರ್ವಾದವನ್ನು ಪಡೆದನು. ಆದರೆ ಪಾರ್ವತಿಯ ಸುತ್ತ ಸುತ್ತುವುದಿಲ್ಲ ಹಾಗೂ ಅವರ ಆಶೀರ್ವಾದವನ್ನು ಪಡೆಯುವುದಿಲ್ಲ. ಆಗ ಪಾರ್ವತಿಯು ಭೃಂಗಿ ಮಹರ್ಷಿಯನ್ನು ಕುರಿತು ಶಿವಶಕ್ತಿ ಎಂದಿಗೂ ಬೇರೆಯಲ್ಲ, ಅವರಿಬ್ಬರು ಒಂದೇ ಎಂದು ಹೇಳಿ ಜೊತೆಯಾಗಿ ಕುಳಿತುಕೊಳ್ಳುತ್ತಾರೆ. ಆಗ ಭೃಂಗಿ ಮಹರ್ಷಿಯು ಸರ್ಪದ ರೂಪವನ್ನು ತೆಗೆದುಕೊಂಡು ಕೇವಲ ಶಿವನ ಸುತ್ತ ಮಾತ್ರ ಸುತ್ತುತ್ತಾನೆ. ಇದನ್ನು ಗಮನಿಸಿದ ಶಿವ ಪಾರ್ವತಿಯು ಒಂದಾಗಿ ಶಿವನ ಅರ್ಧ ದೇಹವನ್ನು ಪಾರ್ವತಿಯು ಆವರಿಸಿಕೊಳ್ಳುತ್ತಾಳೆ. ಆಗ ಶಿವನು ಅರ್ಧನಾರೀಶ್ವರನಾಗುತ್ತಾನೆ. ಶಿವನು ಅರ್ಧನಾರೀಶ್ವರನಾದರೂ ಭೃಂಗಿ ಮಹರ್ಷಿಯು ನಂಬದೆ ಸೊಳ್ಳೆಯ ರೂಪವನ್ನು ತೆಗೆದುಕೊಂಡು ಶಿವನನ್ನು ಮಾತ್ರ ಸುತ್ತಲೂ ಪ್ರಯತ್ನಿಸಿದನು. ಭೃಂಗಿಯ ಈ ಕೃತ್ಯವನ್ನು ಕಂಡು ಪಾರ್ವತಿಯು ಕೋಪಗೊಳ್ಳುತ್ತಾಳೆ. ಆಗ ಪಾರ್ವತಿಯು ಭೃಂಗಿಯನ್ನು ಕುರಿತು ಪುರುಷ ಹೇಗೆ ಸೃಷ್ಟಿಯ ಒಂದು ಭಾಗವೋ ಹಾಗೆಯೇ ಸ್ತ್ರೀ ಕೂಡ ಸೃಷ್ಟಿಯ ಒಂದು ಭಾಗವಾಗಿದ್ದಾಳೆ. ಪ್ರತಿಯೊಬ್ಬ ವ್ಯಕ್ತಿಯ ಪ್ರತಿಯೊಂದು ಜೀವಿಯ ದೇಹವನ್ನು ಸ್ತ್ರೀ ಮತ್ತು ಪುರುಷರು ಅಂದರೆ ತಂದೆ ಮತ್ತು ತಾಯಿ ನೀಡುತ್ತಾರೆ. ಒಬ್ಬ ವ್ಯಕ್ತಿ ಮೂಳೆ ಮತ್ತು ಸ್ನಾಯುವನ್ನು ತಂದೆಯಿಂದ ಹಾಗೂ ರಕ್ತ ಮತ್ತು ಮಾಂಸವನ್ನು ತಾಯಿಯಿಂದ ಪಡೆಯುತ್ತಾನೆ. ನೀನು ನಿಮ್ಮ ತಾಯಿಯಿಂದ ಪಡೆದ ದೇಹದ ಭಾಗವನ್ನು ಕಳೆದುಕೊಳ್ಳು ಎಂದು ಪಾರ್ವತಿ ಶಪಿಸುತ್ತಾಳೆ. ತಕ್ಷಣವೇ ಭೃಂಗಿ ಮಹರ್ಷಿ ಶಕ್ತಿಯನ್ನು ಕಳೆದುಕೊಂಡು ನೆಲಕ್ಕೆ ಬೀಳುತ್ತಾನೆ. ಕೇವಲ ಅಸ್ಥಿಪಂಜರವಾಗಿ ಉಳಿಯುತ್ತಾನೆ. ಆಗ ಶಿವನ ಕರುಣೆಯಿಂದ ಭೃಂಗಿಮುನಿಗೆ ಮೂರನೆಯ ಕಾಲನ್ನು ನೀಡುತ್ತಾನೆ. ಮೂರನೇ ಕಾಲಿನ ಸಹಾಯದಿಂದ ಎದ್ದು ನಿಂತ ಭೃಂಗಿಮುನಿಯು ಶಿವಪಾರ್ವತಿ ಅರ್ಧನಾರೀಶ್ವರ ರೂಪಕ್ಕೆ ನಮನ ಮಾಡುತ್ತಾನೆ. ಆಗ ಶಿವಪಾರ್ವತಿಯರು ಸಂತೋಷಗೊಂಡು ಭೃಂಗಿಮುನಿಗೆ ಆಶೀರ್ವಾದ ಮಾಡುತ್ತಾರೆ. ಇದರ ಬಳಿಕ ಭೃಂಗಿಮುನಿಯು ಶಿವ ಮತ್ತು ಶಕ್ತಿ, ಪುರುಷ ಮತ್ತು ಪ್ರಕೃತಿ ಇಬ್ಬರೂ ಸಮಾನವಾಗಿ ಪೂಜಿಸಬೇಕಾದ ಪರಬ್ರಹ್ಮ ಸ್ವರೂಪ ಎಂದು ಅರಿತುಕೊಂಡರು. ನೀವೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ.